ಆ್ಯಕ್ಚುಲಿ ಇಲ್ಲಿ ಫಸ್ಟ್ ಎಂಟ್ರಿ ಕೊಟ್ಟರೆ ಹಾರ್ಡ್ಲಿ ಯಾರು ನಂಬಲ್ಲ 3000 ಗಿಡ ಕೂತಿದೆ ಅಂತ.
ನಾವು ಬೆಂಗಳೂರಿಂದ ಆಲ್ಮೋಸ್ಟ್ ಒಂದು 80 ಕಿಲೋಮೀಟರ್ಸ್ ಬಂದು ಯಡಿಯೂರಲ್ಲಿ ಇಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ತೊಗೊಂಡಿದ್ದೀವಿ, ಅರೌಂಡ್ 3 ಏಕರ್ಸ್.
ಯಾವ ಮಣ್ಣಲ್ಲಾದರೂ ಏನು ಬೇಕಾದರೂ ಬೆಳಿಬೋದು. 3 ಎಕರ್ಗೆ ಒಂದೇ ಬೋರ್ವೆಲ್ಲಲ್ಲೇ ಆಲ್ಮೋಸ್ಟ್ ಕವರ್ ಆಗುತ್ತೆ. ಮಟ್ಟ ಮಾಡಿದ್ವಿ, ಅದಕ್ಕೆ ಆಲ್ಮೋಸ್ಟ್ ನಾವು ಒಂದು 10ರಿಂದ 12 ಲಕ್ಷ ಖರ್ಚು ಮಾಡಿದ್ದೀವಿ. ಯಾವುದೇ ರೈತರಿಗೆ ಹೇಳೋದು, ಭೂಮಿನ ಮಟ್ಟ ಮಾಡೋ ಅವಶ್ಯಕತೆ ಇಲ್ಲ.
1% ವಿಷ ಇಲ್ಲದೆ ಇರೋ ಥರ ಮಾಡಿ ನಮ್ಮ ಫ್ಯಾಮ್ಲಿಗೆ ಆಹಾರ ಕೊಡಬೇಕು. ಅದು ಎಕ್ಸಸ್ ಆದರೆ we will share it to our friends and other circles as well.
ಒಂದು ಅಪ್ರಾಕ್ಸಿಮೇಟಿಗೆ ಒಂದು ಎಕರ್ಗೆ ಆಲ್ಮೋಸ್ಟ್ 1000 ಗಿಡ ಕೂಡಿಸ್ಬೋದು ಅಂತ. ಅದು ಆಲ್ಮೋಸ್ಟ್ ನಮಗೆ ಶಾಕಿಂಗ್ ಆಗಿತ್ತು, 1000 ಗಿಡ ನಿಜವಾಗ್ಲೂ ಕೂರ್ಗಾಗತ್ತಾ ಅನ್ನೋದನ್ನ. ಆಲ್ಮೋಸ್ಟ್ ಒಂದು 50 ಥರ ವೆರೈಟಿ ಹಣ್ಣುಗಳನ್ನು ಕೂಡ್ಸಿದ್ದೀವಿ ಇಲ್ಲಿ. ಕಂಪ್ಲೀಟ್ ಏನು ಹಾಕಿದ್ವಿ ಎಲ್ಲ ನಾಟಿನೇ ಹಾಕಿರೋದು.
ಫುಲ್ 24 ಅವರ್ಸ್ ಇಲ್ಲೇ ಟೈಮ್ ಕೊಡ್ತೀನಿ ಅನ್ನೋರಿಗೆ ಸೊ ಇದರಲ್ಲೂ ಆಪ್ಟಿಮೈಸ್ ಮಾಡ್ಕೊಬೋದು. ಒಂದು ಎಕರೆಯಲ್ಲಿ 22,000 kg ಆಹಾರ ಬೆಳಿಬೋದು ಅಂತ. ಸೊ ನಮ್ಮದೊಂದು ಸಣ್ಣ ಪ್ರಯತ್ನ.
ಕೆಲಸ ಮಾಡಿಕೊಂಡು ಇದನ್ನು ಮಾಡ್ಬೋದು. ಇದೆಲ್ಲ ನಾವು ಹಾಕಿರೋದು ಲಾಂಗ್ ಟೈಮ್ ಕ್ರಾಪ್ ಇರೋದು.
ಜನ ಸಿಟಿಯಲ್ಲಿ ಸೈಟ್ ತೊಗೊಳ್ತಾರೆ. ಸೊ ಸೈಟ್ ಬದಲು ನಾನೇನು ಸಜೆಸ್ಟ್ ಮಾಡೋದು, ಒಂದು ಅರ್ಧ ಎಕರೆ ತೊಗೊಂಡು ಆ ಸೈಟ್ ತೊಗೊಂಡ್ರೆ ಏನು ಅಪ್ರಿಷಿಯೇಟ್ ಆಗುತ್ತೆ, ಅದೇ ಥರ ಅಗ್ರಿಕಲ್ಚರ್ ಲ್ಯಾಂಡ್ ತೊಗೊಂಡ್ರು ಅಪ್ರಿಷಿಯೇಟ್ ಆಗುತ್ತೆ. ನಮಸ್ತೆ, ನಾನು ಕೌಶಿಕ್ ಅಂತ, ಬೆಂಗಳೂರಿನವರು. ಸೊ ವೃತ್ತಿಯಲ್ಲಿ ನಾನು ಚಾರ್ಟರ್ಡ್ ಅಕೌಂಟೆಂಟ್.
ನಮಸ್ತೆ, ನನ್ನ ಹೆಸರು ರಂಜಿತ್ ಅಂತ. ನಾನು ಆ್ಯಕ್ಚುಲಿ ITL work ಮಾಡ್ತಾಯಿದ್ದೀನಿ.
ನಾವು ಬೆಂಗಳೂರಿಂದ ಆಲ್ಮೋಸ್ಟ್ ಒಂದು 80 ಕಿಲೋಮೀಟರ್ಸ್ ಬಂದು ಯಡಿಯೂರಲ್ಲಿ ಇಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ತೊಗೊಂಡಿದ್ದೀವಿ, ಅರೌಂಡ್ 3 ಏಕರ್ಸ್. ಸೊ ಏನಕ್ಕೆ ತೊಗೊಂಡು ಅಂತಂದರೆ, ಇವಾಗ ನನಗೆ ಫಾರ್ ಎಕ್ಸಾಂಪಲ್ ನಾನು ಚಾರ್ಟರ್ಡ್ ಅಕೌಂಟೆಂಟ್ ಆಗಿರೋದ್ರಿಂದ ಸೊ ನಮ್ಗೆ ವರ್ಷದಲ್ಲಿ ಒಂದು 3-4 ತಿಂಗಳು ತುಂಬ ಹೆಕ್ಟಿಕ್ ಶೆಡ್ಯೂಲ್ ಇರುತ್ತೆ. ಸೊ ಅದರಿಂದ ನಮಗೆ ಲಾಂಗ್ ಸಿಟ್ಟಿಂಗ್ ಅವರ್ಸ್ ಇರುತ್ತೆ, ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ತುಂಬ ಕೆಲಸ ಮಾಡೋದು. ಅದರಿಂದ ನಂಗೆ ಬ್ಯಾಕ್ ಪೇಯ್ನ್ ಬರ್ತಿತ್ತು. ಒನ್ ರೀಸನ್ ಏನು ಅಂತ ರೂಟ್ ಕಾಸ್ಗೆ ಹೋದಾಗ, one is the culture or work, ತುಂಬ ಕೂತ್ಕೊಂಡು ಕೆಲಸ ಮಾಡೋದ್ರಿಂದ one is that reason. Another one is ಸನ್ಲೈಟಿಗೆ expose ಆಗ್ತಿರ್ಲಿಲ್ಲ. ಆಮೇಲೆ ನಾವು ತಿನ್ನೋ ಫುಡ್ಡಲ್ಲಿ ಆ ನ್ಯೂಟ್ರಿಷನ್ ವ್ಯಾಲ್ಯೂ ಇರ್ತಿರ್ಲಿಲ್ಲ. So that is when I realised, okay, ಅಷ್ಟೆಲ್ಲ ನಾವು ದುಡ್ದು ಏನು ಪ್ರಯೋಜನ, ನಮಗೆ ತಿನ್ನೋದಕ್ಕೆ ತಿನ್ನೋ ಆಹಾರದಲ್ಲಿ ವಿಷ ಇದ್ದರೆ ಅದರಿಂದ ನಮಗೆ ನ್ಯೂಟ್ರಿಷನ್ ಏನು ಬರ್ತಿಲ್ಲ ಅಂದರೆ what is the point ಅಂತ. So that is when I realised, okay, at least ನಮಗೇನೋ ಆಯಿತು, ನೆಕ್ಸ್ಟ್ ಜನ್ರೇಷನ್ಗಾದರೂ ವಿಷ ಇಲ್ಲದೆ ಆರ್ಗ್ಯಾನಿಕ್ಕಾಗಿ ಬೆಳೆಯುವಂಥ ಪದಾರ್ಥಗಳು ನಮ್ಮ ಫ್ಯಾಮ್ಲಿಯವ್ರು ತಿನ್ನಬೇಕು, ಅದರಿಂದ ಹೆಲ್ತು ಎಲ್ರಿಗೂ ಚೆನ್ನಾಗಿರಬೇಕು ಅನ್ನೋ ಆ ರೀಸನಿಂದ that is when it started all.
So ಈ ಜಮೀನು ಆ್ಯಕ್ಚುಲಿ ಮಾಡಬೇಕು ಅಂತ ತುಂಬ ದಿನದಿಂದ ಇಂಟ್ರೆಸ್ಟ್ ಇತ್ತು ನನಗೂ ನನ್ನ ತಮ್ಮಂಗೆ. ಸೊ ಸುತ್ತಮುತ್ತ ತುಂಬ ಹುಡ್ಕಾಯ್ತು ಆಡ್ತಾಯಿದ್ವಿ, ಕುಣಿಗಲ್ ಸರೌಂಡಿಂಗ್ಸು, ಮಾಗಡಿ ಸರೌಂಡಿಂಗ್ಸು, ಹಂಗು ಹಿಂಗು ಸ್ಟ್ರೆಚ್ ಆಗಿ ಸ್ಟ್ರೆಚ್ ಆಗಿ ಆಲ್ಮೋಸ್ಟ್ ಇವಾಗ ಯಡಿಯೂರು ಹತ್ರ ಬಂದಿದ್ದೀವಿ.
ಸೊ ಇದನ್ನು ತೊಗೊಳಕ್ಕಿಂತ ಮುಂಚೆ ನಾನು ಆಲ್ಮೋಸ್ಟ್ ಒಂದು 2 ವರ್ಷದಿಂದ ಜಮೀನು ಹುಡುಕ್ತಾ ಇದ್ದೆ. ಸೊ ಅಲ್ಲಿ ಹೋದರೆ ಲೋಕಲಲ್ಲಿ ಪೇಪರ್ ಸರಿ ಇಲ್ಲ ಅಂತಾರೆ, ಒಂದೊಂದು ಮಾತಾಡಿದಾಗ ಬಂದ್ಬಿಟ್ಟು ಅವರು ಈ ಜಮೀನು ಯಾಕೆ ನೋಡ್ತೀರಾ, ಇದು ಅದು ಪ್ರಾಬ್ಲಮ್ ಇದೆ ಅಂತೆಲ್ಲ ಹೇಳ್ತಾರೆ. ಸೊ ಆ ಥರ ತುಂಬ ಇದು ಮಾಡಿ ಆಲ್ಮೋಸ್ಟ್ 2 ಇಯರ್ಸ್ ವೆಯ್ಟ್ ಮಾಡಿ then ನಾನು ನಮ್ಮಣ್ಣ ಒಂದಿನ ಹಂಗೆ ಕೂತ್ಕೊಂಡು ಮಾಡ್ಬೇಕಾದ್ರೆ ಯಾಕೆ ಮಾಡಬಾರ್ದು ಅಂತ ಹೇಳಿ ಆವಾಗ ಹುಡುಕಿದ್ದು ಒಂದು ಬೇರೆ ಯಾವುದೋ ಜಮೀನು ನೋಡೋಕೆ ಬಂದಿದ್ದು. ಇನ್ಫ್ಯಾಕ್ಟ್ ಇದು ಅವತ್ತು ಬಂದು ಗೊತ್ತಿರೋರು ಇಲ್ಲೊಂದಿದೆ, ನಿಮ್ಮ ರೇಟಿಗಿಲ್ಲ, ಸ್ವಲ್ಪ ಜಾಸ್ತಿ ಇದೆ, ಓಕೆನಾ ಅಂತ ನೋಡಿದ್ವಿ. ಆಮೇಲೆ ನಮಗೆ ಗೊತ್ತಿರೋರೊಬ್ಬರು ತಹಶೀಲ್ದಾರ್ ಅಂಕಲ್ ಇದ್ದರು, ರಿಟೈರ್ಡ್ ಅವರು. ಅವರು ನೋಡಿಬಿಟ್ಟು ಓಕೆ ಇದು ಮಾಡ್ಕೊಳ್ಳೋಣ ಅಂತ ಹೇಳಿ ಅವರೆಲ್ಲ ಧೈರ್ಯ ಕೊಟ್ಟು ಈ ಜಮೀನು ತೊಗೊಂಡ್ವಿ ನಾವು. ಸೊ ತೊಗೊಂಡು ಇಲ್ಲೊಂದು ಸ್ವಲ್ಪ ತುಂಬ ಹಳ್ಳ ಇತ್ತು ಕೆಳಗಡೆ ಎಲ್ಲ. ಸೊ ಆವಾಗ ನಾವು ಗೊತ್ತಿಲ್ಲದೆ ಆಲ್ಮೋಸ್ಟ್ ಅರೌಂಡ್ ಒಂದು 10 ಲಕ್ಷ ಖರ್ಚು ಮಾಡಿದ್ವಿ ಈ ಹಳ್ಳ ತುಂಬಿಸಿ ಫೆನ್ಸಿಂಗ್ ಮಾಡಿಸೋದಕ್ಕೆಲ್ಲ. ಬಟ್ ಆಮೇಲೆ ಗೊತ್ತಾಯಿತು ಅದು ರಿಕ್ವೈರ್ಮೆಂಟ್ ಇರಲಿಲ್ಲ ಅಂತ. ಸೊ ನೀವ್ಯಾರಾದರೂ ಮಾಡ್ತಿರೋರಿದ್ದರೆ ಅದು ನೋಡಿ, ಅಷ್ಟೊಂದೆಲ್ಲ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಇನ್ಫ್ಯಾಕ್ಟ್ ನಮ್ಮದು ಮಣ್ಣು ನೋಡಿದ್ರೆ ತುಂಬ ಕಲ್ಲು ಅದೆಲ್ಲ ಇದೆ. ಬೇರೆಯವರೆಲ್ಲ ಬಂದಾಗ ಕೇಳಿದಾಗೆಲ್ಲ ಹೇಳ್ತಿದ್ರು, ಮಣ್ಣು ಸರಿ ಇಲ್ಲ, ಇದ್ರಲ್ಲಿ ಹಾಕಿದ್ರೆ ಏನು ಬರುತ್ತೆ, ಟ್ರೆಂಚ್ ಯಾಕೆ ಮಾಡಿಸ್ತಿದ್ದೀರಾ, ಸುಮ್ಮನೆ ಕಾಸು ವೇಸ್ಟು ಅಂತೆಲ್ಲ ಹೇಳ್ತಿದ್ರು. ಸೊ ಬಟ್ ನಾವು ಅದನ್ನೆಲ್ಲ ಏನು ತಲೆ ಕೆಡಿಸ್ಕೊಳ್ಳಿಲ್ಲ. We follow one mentor, ಗುರುಗಳು ಏನು ಹೇಳ್ತಾರೋ ಅದನ್ನು ಕೇಳ್ತಾ ಬಂದ್ವಿ. ಸೊ ಯಾರೇ ಏನೇ ಡಿಮೋಟಿವೇಟ್ ಮಾಡಿದ್ರು ನಾನು ಫಸ್ಟ್ ಅವಿನಾಶ್ ಅವ್ರಿಗೆ ಫೋನ್ ಮಾಡ್ತಿದ್ದೆ. ಅವ್ರು ಹೇಳ್ತಿದ್ರು ಅದಕ್ಕೆಲ್ಲ ಏನು ತಲೆ ಕೆಡಿಸ್ಕೊಂಬೇಡಿ, ಮಾಡೋಣ ಅಂದ್ಬಿಟ್ಟು. ಸೊ ಆ ಧೈರ್ಯದ ಮೇಲೆ ಹಂಗೆ ಮಾಡ್ತಾ ಹೋಗ್ತಾ ಇದ್ದೀವಿ. ಈ ಟ್ರೆಂಚೆಲ್ಲ ಓಡಿಸೋದಕ್ಕೆ ನಾವು ಸುಮಾರು ಒಂದು 3 ದಿನದ್ದು JCB ಅದು ಮಾಡಬೇಕಾದ್ರೇನು ನಮಗೆ ಸ್ವಲ್ಪ ಚಾಲೆಂಜಸ್ ಆಯಿತು. ಬಿಸಿಲುಗಾಲದಲ್ಲಿ ಮಣ್ಣು ತುಂಬ ಗಟ್ಟಿ, ಏನೂ ಬೆಳೆದಿರಲಿಲ್ಲ. JCB ಅವ್ನು ಒಂದಿನ ಬಂದ್ಬಿಟ್ಟು ಆಗಲ್ಲ ಅಣ್ಣ ಅಂತ ಹೋಗ್ಬಿಡ್ತಾರೆ. ನೆಕ್ಸ್ಟ್ ಡೇ ಅವತ್ತು ಇನ್ಫ್ಯಾಕ್ಟ್ ನಾವು ಎಲ್ಲ ಕೆಲಸ ಎಲ್ಲ ರಜಾ ಹಾಕಿ ವೆಯ್ಟ್ ಮಾಡ್ತಿದ್ವಿ, ಬರ್ತಾನೆ ಬರ್ತಾನೆ ಅಂತ ಬರಲಿಲ್ಲ.
ಬೆಳಗ್ಗೆ ಬಸ್ಸಸ್ ಬಂದು
ಸೊ ಅವ್ರಿಗೂ ಕಷ್ಟನೇ, ಈ ಬಿಸಿಲಲ್ಲಿ ಇದಾಗ್ತಿರ್ಬೇಕಾರೆ ಬಕೆಟಲ್ಲಿ ಮಣ್ಣು ಎಳಿದ್ರೆ ಬರ್ತಾ ಇರಲಿಲ್ಲ ಅದು. ಸೊ ಅದರಿಂದ ಆವಾಗ ರಿಯಲೈಸ್ ಆಯ್ತು, ಓಕೆ ಒಂದು ಮಳೆ ಬಿದ್ದ ಮೇಲೆ ಮಾಡೋಣ ಅಂದ್ಬಿಟ್ಟು ಆವಾಗ ನಾವು ಕಲ್ತ್ಕೊಂಡ್ವಿ. ಅದೊಂದು ಲರ್ನಿಂಗ್ ನಮಗೆ. ಅದು ಕಲ್ತ್ಕೊಂಡು ನೆಕ್ಸ್ಟ್ ಮಳೆ ಬಿದ್ದ ಮೇಲೆ then ಮಾಡಿದ್ವಿ. ಆಲ್ಮೋಸ್ಟ್ 1-2 ಡೇಸಲ್ಲಿ ಫುಲ್ ಟ್ರೆಂಚ್ ವರ್ಕ್ ಎಲ್ಲ ಕಂಪ್ಲೀಟ್ ಆಯಿತು. ನಾವು ಜಮೀನು ತೊಗೊಂಡಾಗ ಮೇಲ್ಗಡೆ ಪಾರ್ಟಲ್ಲಿ ಆಲ್ರೆಡಿ ಒಂದು ಬೋರ್ ಇತ್ತು, 650 ಅಡಿಗೆ ಹಾಕ್ಸಿದ್ರು. ನಾವು ಅದೆಲ್ಲ ಧೈರ್ಯದ ಮೇಲೆ ಖುಷಿಯಿಂದ ಓಕೆ ಅಂದ್ಬಿಟ್ಟು ಮೋಟ್ರೆಲ್ಲ ಬಿಟ್ವಿ. ಅಲ್ಲಿ ನೋಡಿದ್ರೆ 10 ನಿಮಿಷಕ್ಕೆ ಏರು ಗ್ಯಾಪ್ ಹೊಡಿತಾ ಇತ್ತು.
ನೀರು ಬರ್ತಾಯಿತ್ತು,
ಆಮೇಲೆ ನಮಗೆ ಭಯ ಆಗೋಯ್ತು, ಇಷ್ಟೆಲ್ಲ 10 ಲಕ್ಷ ಎಲ್ಲ ಖರ್ಚು ಮಾಡ್ಬಿಟ್ಟಿದ್ದೀವಿ, ಫೆನ್ಸಿಂಗ್ ಹಾಕ್ಬಿಟ್ಟು ಮಟ್ಟ ಎಲ್ಲ ಮಾಡಿಬಿಟ್ಟಿದ್ದೀವಿ, ಇಲ್ಲಿ ನೋಡಿದ್ರೆ ನೀರು ಬರ್ತಿಲ್ಲ ಅಂತ. ಆಮೇಲೆ ಅವಿನಾಶ್ ಅವ್ರ ಹತ್ರ ಮಾತಾಡಿ ಅವ್ರು ಹೇಳಿದ್ದು ಒಂದೇ, ಮಳೆ ಎಲ್ಲ ಕಡೆನೂ ಹಂಗೆ ಇದೆ. ಸೊ ನಾವು ಇನ್ನೊಂದು ಬೋರ್ ಹಾಕ್ಸಿದ್ರೆ that is not a solution. Main solution ಏನು ಅಂದರೆ ಮಳೆ ಬಂದಾಗ ನೀರು ಹಿಡ್ದಿಟ್ಕೊಳ್ಬೇಕು. ಬೋರ್ ನೀರೊಳಗೆ, ಭೂಮಿಯೊಳಗೆ ನೀರು ಹೇಗೆ ಹೋಗುತ್ತೆ, that is important. So that is when ನನಗೂ ಆವಾಗ ಅವಿನಾಶ್ ಅವರು ಅದಕ್ಕೆ ತುಂಬ ಕನೆಕ್ಟ್ ಆಗಿದ್ದು. ಸೊ ಇವ್ರು ಪ್ರಾಕ್ಟಿಕಲಾಗಿ ಮಾತಾಡ್ತಾರಲ್ಲ, ಇವಾಗ ಏನು ಇಲ್ಲಿರೋರೆಲ್ಲ ಕೇಳಿದ್ರೆ ಇನ್ನೊಂದು ಬೋರ್ ಹೊಡ್ಸಿ.
ಬೋರ್ ಹೊಡ್ಸಿ.
ಇಲ್ಲಿ ನಾವು ಗಿಡ ನೆಡ್ಬೇಕಾದ್ರೆ ಬಂದಿದ್ರು ಒಂದು 4-5 ಜನ. ಅವರು ಏನು ಮಾಡ್ತಾರೆ, ಅಡಿಕೆ ತೋಟಗಳು ಇಟ್ಕೊಂಡಿದ್ದಾರಂತೆ. ಅವ್ರು ಹೇಳೋದು, ಸರ್ ಅಡಿಕೆ ಹಾಕಿಸ್ಬಿಡ್ಬೇಕಿತ್ತು, ಯಾಕೆ ಇದೆಲ್ಲ ಮಾಡ್ತೀರಾ? ನಾ ಹೇಳ್ದೆ ನೀರಲ್ಲಪ್ಪ ಇದೆ ಅಂದರೆ, ನೀರಿಗೇನು ಸರ್ ವರ್ಷಕ್ಕೆ 1 ಲಕ್ಷ ಒಂದು ಬೋರ್ ಹೊಡ್ಸಿ ಸರ್, ಬರುತ್ತೆ ನೀರು, 4 ಲಕ್ಷ ಆದಾಯ ಬರುತ್ತೆ, 3 ಲಕ್ಷ ಉಳಿಯುತ್ತಲ್ಲ ಅಂತಾರೆ. ಸೊ ಅದೆಲ್ಲ ರಾಂಗ್ ಮಿಸ್ಕನ್ಸೆಪ್ಷನ್. ಎಲ್ಲ ನೀರು ತೆಗಿತಾರೆ, ಭೂಮಿ ಒಳಗಡೆ ನೀರು ಹೋಗೋದು ಹೆಂಗೆ? ನಾವು ಅಟ್ಲೀಸ್ಟ್ ನಾವು ವಿದ್ಯಾವಂತರು ಇದ್ರ ಬಗ್ಗೆ ಎಲ್ಲ ಥಿಂಕ್ ಮಾಡಿ ಅದಕ್ಕೇನು ಸೊಲ್ಯೂಷನ್ ಏನಿದೆ ಮಾಡಬೇಕು. ಅದಾದ ನಂತರನೇ ಅವಿನಾಶ್ ಅವ್ರು ಹೇಳೋರು, ಓಕೆ ಒಂದು ಸತಿ ಇದು ಮಾಡಿಸಿ, ರೀಬೋರ್ ಮಾಡಿಸಿ, ಇಲ್ಲ ಏರ್ ಹೊಡ್ಸಿ ಕ್ಲೀನ್ ಮಾಡಿಸಿ ಅಂತ ಮಾಡಿದ್ವಿ. ಸ್ವಲ್ಪ ರೀಬೋರು ಮಾಡಿದ್ವಿ ಮೇಲ್ಗಡೆ ಒಂದು ಪಾಯಿಂಟು. ಬಟ್ ಆದರೂ ನಮಗೆ ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಇನ್ನೊಂದು ಕೆಳಗಡೆ ಒಂದು ಪಾಯಿಂಟ್ ಮಾಡಿಸ್ಕೊಂಡ್ವಿ. ಅದು ಆವಾಗ್ಲೂ 1 ಅವರ್ ಬರ್ತಿತ್ತು ನೀರು. ಇವಾಗ ಒಂದು ಸ್ವಲ್ಪ ಚಾನಲ್ ನೀರೆಲ್ಲ ಬಿಟ್ಟು ಕೆರೆಗಳೆಲ್ಲ ತುಂಬಿಸಿದ್ಮೇಲೆ I can really C ಆವಾಗ ಎಷ್ಟು ಇಂಚ್ ನೀರು ಬರ್ತಾ ಇತ್ತು, ಕೆರೆಗಳು ತುಂಬಿದ್ಮೇಲೆ ಎಷ್ಟು ನೀರು ಬರ್ತಾ ಇದೆ. So I can make the difference. So solution ಇಲ್ಲೇ ಇದೆ. It's almost like we have to stick to our basics. ಮೊದಲೆಲ್ಲ ಏನು ಮಾಡ್ತಿದ್ರು ಅಂದರೆ ಕೆರೆ ಬಾವಿಗಳಿಂದ ವ್ಯವಸಾಯ ಮಾಡ್ತಿದ್ರು. ಇವಾಗೆಲ್ಲ ಅಡ್ವಾನ್ಸ್, ಬರೀ ಬೋರ್ ಹಾಕ್ಸು, ತೆಗಿ, ಎಲ್ಲ ನೀರು ಎಳಿ, ನೀರು ವಾಪಸ್ ಹೋಗೋದಕ್ಕೆ ಏನು ಮಾಡ್ತೀವಿ, ನೀರು ಹಿಂಗಕ್ಕೆ ಏನು ಮಾಡ್ತೀವಿ, ಅದು ಯಾರು ಏನು ಮಾಡ್ತಾ ಇಲ್ಲ. So I think that is the solution ಇವಾಗ ಗೋಯಿಂಗ್ ಫಾರ್ವರ್ಡ್. ಇವಾಗ ನಮಗೂ ಅಷ್ಟೇ 2 ವರ್ಷದಿಂದ ಈ ಸುತ್ತಮುತ್ತ ಏನೂ ಮಳೆ ಇಲ್ಲ, ಫುಲ್ಲು ಡ್ರೈ. ನಮ್ಮ ಮೊನ್ನೆ ಒಂದು ಮಳೆ ಬಂದಾಗ ನಾವು ಗಿಡ ಹಾಕ್ಸಿ ಆಲ್ಮೋಸ್ಟ್ ಒಂದು 18 ದಿನಕ್ಕೆ ಮಳೆ ಬಂತು. ಸೊ ಆವಾಗ ಫುಲ್ ಖುಷಿ ಆಗೋಯ್ತು ನಮಗೆ. ಟ್ರೆಂಚ್ ಎಲ್ಲ ತುಂಬಿಕೊಂಡು ನೋಡಿ ಒಂಥರ ಆ ಜಾಯ್ ಇರುತ್ತಲ್ಲ, ಆ ಜಾಯ್ ಆರ್ ಹ್ಯಾಪಿನೆಸ್, ನೀವು ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿರೋದು. ಸೊ ಅದರಿಂದ
ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಮೇಯ್ನ್ ಟ್ರೆಂಚಲ್ಲಿ ನೀರು ತುಂಬಿರೋದ್ರಿಂದ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಸೊ ತುಂಬ ಡ್ರೈ ಲ್ಯಾಂಡ್ ಇರೋದ್ರಲ್ಲಿ ಇಲ್ಲಿ ಆ್ಯಕ್ಚುಲಿ ನೀರು ಕಮ್ಮಿ. ಸೊ ಯಾರೇ ಬಂದರೂ ಈ ಮಣ್ಣಲ್ಲಿ ಇಷ್ಟು ಸತ್ವ ಬೆಳೆಯಲ್ಲ. ಸೊ ನಾವು ಅವಿನಾಶ್ ಯಾವಾಗಲೂ ಕ್ವಶನ್ ಕೇಳಿದಾಗ ಅವ್ರು ಹೇಳೋದು ಒಂದೇ, ಯಾವ ಮಣ್ಣಲ್ಲಾದರೂ ಏನು ಬೇಕಾದರೂ ಬೆಳಿಬೋದು. ಸೊ ಅದೇನು ಇಂಥ ಗಿಡನೇ ಬೆಳಿಬೇಕು ಇಂಥ ಮಣ್ಣಲ್ಲಿ ಅಂತಂದಲ್ಲ. ಬಂದವರೆಲ್ಲ ಇಲ್ಲಿ ಎಕ್ಸ್ಪೆಷಲಿ ಟ್ರೆಂಚ್ ಹೊಡಿಬೇಕಾದ್ರೆ, JCB ಮಾಡಬೇಕಾದ್ರೆ ಎಲ್ಲ ನೋಡ್ಬಿಟ್ಟು ಇಲ್ಲಿ ತೆಗಿತಾ ಇದ್ರೆ ಬರೀ ಕಲ್ಲು ಪುಡಿ ಪುಡಿ ಆಗ್ತಾ ಇದೆ ನೋಡಿದ್ರೆ ಈ ಭೂಮಿಯಲ್ಲಿ ಏನು ಬೆಳೆಯೋಕ್ಕಾಗಲ್ಲ. ತುಂಬ ನೆಗೆಟಿವ್ಸೇ ಜಾಸ್ತಿ ಇತ್ತು. ಆಲ್ಮೋಸ್ಟ್ ಎಷ್ಟೊಂದು ಸ್ಟೇಜಸಲ್ಲಿ we are thinking continue ಮಾಡಬೇಕಾ, ಬೋರ್ವೆಲ್ಲಲ್ಲಿ ನೀರು ಬಂದಿಲ್ಲ ಅಂದರೆ should we decide to sell it off, ಆ ಥರ ತುಂಬ ನೆಗೆಟಿವ್ ಥಾಟ್ಸು ಬಂದಿದೆ. ಸೊ ಬಟ್ ಎಲ್ಲೆಲ್ಲಿ ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಮೂವ್ ಹಾಕೊಂಡು ಬಂದಿದ್ದೀವಿ ಇಷ್ಟವರೆಗೂ. ಸೊ ಅದರಿಂದ ಆಲ್ಮೋಸ್ಟ್ ಇವಾಗ ಫೆನ್ಸಿಂಗ್ ಕಂಪ್ಲೀಟ್ ಆಗಿದೆ, ಬೋರ್ ಆಗಿದೆ, ಟ್ರೆಂಚ್ ಆಗಿದೆ, ಟ್ರೆಂಚಿಂಗಿಂದ ಡ್ರಿಪ್ ಆಗಿದೆ, ಕಂಪ್ಲೀಟ್ ಆಗಿದೆ. ಸೊ ಡ್ರಿಪ್ಪಲ್ಲಿನೂ ಸಫಿಷಿಯೆಂಟ್ ಎನಫ್ ನೀರು ಬರ್ತಾ ಇದೆ ಇವಾಗ. ಆಲ್ಮೋಸ್ಟ್ 3 ಎಕರ್ಗೆ ಒಂದೇ ಬೋರ್ವೆಲ್ಲಲ್ಲೇ ಆಲ್ಮೋಸ್ಟ್ ಕವರ್ ಆಗುತ್ತೆ ಮೆಜಾರಿಟಿ ಇದು. ಸೊ I think ಸಫಿಷಿಯೆಂಟಿಗಿದೆ water as of ನಾವು. ಇವಾಗ ರೀಚಾರ್ಜ್ ಪಿಟ್ ಮಾಡಿಸಿದ್ದೀವಿ, ಪ್ಲಸ್ ಕೃಷಿ ಹೊಂಡನೂ ಓಡಿಸಿದ್ದೀವಿ. ಕೃಷಿ ಹೊಂಡಾಗ ಆಲ್ಮೋಸ್ಟ್ ನೀರು ಚೆನ್ನಾಗಿ ಇಂಗ್ತಾ ಇದೆ. ಸೊ ಅದರಿಂದ ತುಂಬ ನೋಡ್ಬೋದು, ಕೃಷಿ ಹೊಂಡ ಕಾರ್ನರಲ್ಲಿದೆ, ಅಲ್ಲಿ ತುಂಬ ನೀರು ಚೆನ್ನಾಗಿ ಇಂಗಿದೆ. ಸೊ ಇಷ್ಟವರೆಗೂ ಗುಡ್ ಸಕ್ಸಸ್ ಸಿಕ್ಕಿದೆ. ಒಂದು ಮೇನ್ ಏನು ಹೇಳ್ತೀನಿ, ರೈತರಿಗೆ ಭೂಮಿ ತೊಗೊಂಡಾಗಿದ ತಕ್ಷಣ ಮಟ್ಟ ಮಾಡಬೇಕು ಅಂತ ತುಂಬ ಖರ್ಚು ಮಾಡ್ತಾರೆ. ನಾವು ಅದೇ ತಪ್ಪು ಮಾಡಿದ್ದೀವಿ. ಇಲ್ಲಿ ಆಲ್ಮೋಸ್ಟು 10 ಅಡಿ ಆಳ ಇತ್ತು. ಆಲ್ಮೋಸ್ಟ್ ನಾವು ಒಂದು 10 ಲಕ್ಷ ದುಡ್ಡು ಮಟ್ಟ ಮಾಡೋಕ್ಕೆ ಮಾಡಿದ್ದೀವಿ. ನೀವು ಅಲ್ಲಿ ನೋಡ್ಬೋದು, ಬೋರ್ವೆಲ್ ಕಟೌಟಿಂದ ಮುಂದೆಗೆ ತುಂಬ ಮಟ್ಟ ಮಾಡಿದ್ದೀವಿ, ಲೆವೆಲ್ ಮಾಡಿದ್ದೀವಿ. ಈ ಹಂತಕ್ಕೆ ಮಾಡೋಕ್ಕಾಗಿಲ್ಲ ಅಂದ್ರೆ ಅದನ್ನ ಆಲ್ಮೋಸ್ಟ್ ಫುಲ್ಲು ಕೆರೆ ಮಣ್ಣು ಓಡಿಸಿ ಮಟ್ಟ ಮಾಡಿರೋದು. ಅದಕ್ಕೆ ಒಂದು 10 ಲಕ್ಷ ಖರ್ಚು ಮಾಡಿದ್ದೀವಿ. ಸೊ ಅದು ಆ್ಯಕ್ಚುಲಿ ಅವಿನಾಶ್ ಅವ್ರ ಹತ್ರ ಮಾತಾಡಿ ಆಮೇಲೆ ಕಾಂಟ್ಯಾಕ್ಟ್ ಮಾಡಾದ್ಮೇಲೆ ಅವ್ರು ಹೇಳಿದ್ರು ಮಟ್ಟ ಮಾಡೋ ನೆಸೆಸರಿನೇ ಇರಲಿಲ್ಲ ಅಂತ. ಸೊ ಅದೊಂದು ರಾಂಗ್ ಪರ್ಸೆಪ್ಷನ್ನು ನಮಗೂ ಪಾಸ್ ಆನ್ ಆಯಿತು. ಮಟ್ಟ ಮಾಡಿದ್ವಿ, ಅದಕ್ಕೆ ಆಲ್ಮೋಸ್ಟ್ ನಾವು ಒಂದು 10ರಿಂದ 12 ಲಕ್ಷ ಖರ್ಚು ಮಾಡಿದ್ದೀವಿ. ಸೊ ಅದನ್ನು ದುಡ್ಡನ್ನು ಆಲ್ಮೋಸ್ಟ್ ಬೇರೆದಕ್ಕೆ ಯುಟಿಲೈಸ್ ಮಾಡ್ಬೋದಾಯಿತು. ಸೊ ಯಾವುದೇ ರೈತರಿಗೆ ಹೇಳೋದು, ಭೂಮಿನ ಮಟ್ಟ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅದನ್ನ ದಯಮಾಡಿ ತಪ್ಪ ಅಭಿಪ್ರಾಯಗಳು, ಸೊ ಅದನ್ನ ಇಟ್ಕೊಂಡು ಮಟ್ಟ ಮಾಡೋಕ್ಕೆ ಹೋಗ್ಬೇಡಿ.
ಸೊ ಅದೇ ನೀವು ಅಕಸ್ಮಾತು ಹಳ್ಳ ಇದೆ, ಮಾಡಲೇಬೇಕು ಅಂತಿದ್ರೆ ಅಟ್ಲೀಸ್ಟ್ ಇವಾಗ ಟ್ರೆಂಚ್ ತೆಗ್ದ ಮಣ್ಣು ಬರುತ್ತಲ್ಲ, ಅದರಿಂದನೇ ಹಳ್ಳ ತುಂಬಿಸ್ಕೊಬೋದು, ನಾವು ಒಂದು ಮಟ್ಟಕ್ಕೆ ಮಾಡ್ಕೊಬೋದು. ಸೊ ಅದರಿಂದ ಹೊರಗಡೆಯಿಂದ ಖರ್ಚು ಮಾಡಿ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಾವು ಅದೇ 3 ಎಕರೆ ಫುಲ್ ನ್ಯಾಚುರಲ್ ಫಾರ್ಮಿಂಗ್ ಮಾಡಬೇಕು ಅಂತ. ಸೊ ಅದರಿಂದ ಅದನ್ನು ಪ್ಲ್ಯಾನ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ವಿ. ಸೊ ನಮ್ಮದೇನು ಅಂದರೆ ಹೊರಗಡೆಯಿಂದ ಏನು ಕೆಮಿಕಲ್ ತೊಗೊಂಬಂದು ಹಾಕಬಾರ್ದು, ಹೊರಗಡೆಯಿಂದ ಮಣ್ಣೂ ತೊಗೊಂಬಂದು ಹಾಕಬಾರ್ದು ಗೋಯಿಂಗ್ ಫಾರ್ವರ್ಡ್. ಆಮೇಲೆ ಗೊಬ್ಬರ ಅದೆಲ್ಲ ಇಲ್ಲೇ ನಾವೇ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದು. ಸೊ ಇವಾಗ ಜಸ್ಟ್ ಸಸಿಗಳನ್ನ ಹಾಕಿದ್ದೀವಿ. ನೆಕ್ಸ್ಟು ಹಸು ಒಂದು ಕಟ್ಟಬೇಕು ಅಂತಿದೆ, ಆದ್ದರಿಂದ ನಾವು ಗೋಕೃಪಾಮೃತ ಎಲ್ಲ ನಾವೇ ಮಾಡ್ಕೊಬೇಕು ಅಂತ, ಇಲ್ಲಿಂದನೇ ಎಲ್ಲ ಸೋರ್ಸ್ ಆಗಬೇಕು ಅಂತ ಒಂದು ಸ್ವಲ್ಪ. ಆಮೇಲೆ ಇಂಟಿಗ್ರೇಟೆಡ್ ಒಂದು 2-3 ಒಂದು 20 ಕೋಳಿ ಇಡಬೇಕು, ನೆಕ್ಸ್ಟ್ ಒಂದು 10 ಕುರಿ ಇಡಬೇಕು, ಅದೆಲ್ಲ ಪ್ಲ್ಯಾನ್ ಇದೆ. ಸೊ ಅದ್ರ ಬೇಸ್ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಬೇಸಿಕಲಿ ಎಲ್ಲನೂ ಇಂಟಿಗ್ರೇಟ್ ಮಾಡಿ ಮಾಡಬೇಕು. ಆಮೇಲೆ ಆರ್ಗ್ಯಾನಿಕ್ಕಾಗಿ ಮಾಡಬೇಕು, 1% ವಿಷ ಇಲ್ಲದೆ ಇರೋ ಥರ ಮಾಡಿ ನಮ್ಮ ಫ್ಯಾಮ್ಲಿಗೆ ಆಹಾರ ಕೊಡಬೇಕು. ಅದು ಎಕ್ಸಸ್ ಆದರೆ we will share it to our friends and other circles as well.
ಇಲ್ಲಿ ಆ್ಯಕ್ಚುಲಿಗೆ ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ಡಿಸೈಡ್ ಮಾಡಾದ್ಮೇಲೆ, ಗಿಡ ನೆಟ್ಟಾದ್ಮೇಲೆ ಈ ಥರ ತೊಂದರೆಗಳಾಗೋದೆಲ್ಲ ಆಯ್ತಾ ಇತ್ತು. ಸೊ ನಾರ್ಮಲಿಗೆ ಏನು ಮಾಡ್ತಾರೆ, ಹೋಗ್ತೀವಿ, ಈ ಥರ ಫೋಟೋ ತೊಗೊಂಡು ಹೋಗ್ಬಿಟ್ಟು ಇದಕ್ಕೆ ಔಷಧಿ ತೊಗೊಂಬಂದು ಹೊಡಿಯೋಕೆ ಸ್ಟಾರ್ಟ್ ಮಾಡ್ತೀವಿ. ಆದರೆ ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ ಇದು ಯಾವುದೂ ಮಾಡಬಾರ್ದು. ಸೊ ನಮ್ಮ ಔಷಧಿ ನಾವೇ ತಯಾರಿ ಮಾಡ್ಕೊಬೇಕು ಅನ್ನೋ ಪದ್ಧತಿಯಲ್ಲಿ ಸೊ ಇದಕ್ಕೆ 3 ಪದ್ಧತಿಯನ್ನು ಹೇಳಿದ್ದಾರೆ ಅವಿನಾಶ್ ಸರು. ಅದು ಹೆಂಗೆ ಹುಳುಗಳು ಬರುತ್ತೋ ಅದ್ರ ಮೇಲೆ. ಒಂದು ಏನಂದರೆ, ಒಂದು 200 ಲೀಟ್ರು ಡ್ರಮ್ಗೆ ಕಂಪ್ಲೀಟ್ ನೀರು ತುಂಬಿಸ್ಬಿಟ್ಟು ಒಂದು 20 kg ಬೇವಿನ ಎಲೆ ಹಾಕ್ಬಿಟ್ಟು ಆಲ್ಮೋಸ್ಟ್ 20 ದಿನ ಚೆನ್ನಾಗಿ ಇದಾಗೋ ತನಕ ಬಿಡಬೇಕು. ಸೊ ಅದೊಂದು ಔಷಧಿ. ಆ ಔಷಧಿ ತೊಗೊಂಬಂದು ಈ ಥರ ಸ್ಪ್ರೇ ಮಾಡ್ಬೇಕು ಈ ಥರ ಆಗಿರೋ ಹುಳುಗಳಿಗೆ. ಸೊ ಇದೊಂದು 3-4 ಸಲ ಸ್ಪ್ರೇ ಮಾಡಬೇಕಾಗತ್ತೆ. ಇದು ಹುಳ ಜಾಸ್ತಿ ಇದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿನೂ ಸ್ಪ್ರೇ ಮಾಡಬೇಕಾಗತ್ತೆ. ಹಂಗೆ ಸ್ಪ್ರೇ ಮಾಡಿದ್ರೆ ಆಲ್ಮೋಸ್ಟ್ ಕಂಟ್ರೋಲು ಬರುತ್ತೆ. 14 ಲೀಟ್ರ್ ಸ್ಪ್ರೇಯರ್ಗೆ 3 ಲೀಟ್ರ್ ಕಷಾಯ ಹಾಕ್ಕೊಂಡು 11 ಲೀಟ್ರ್ ನೀರು ಹಾಕ್ಕೊಂಡು ದಿನ ಬಿಟ್ಟು ದಿನ ಸ್ಪ್ರೇ ಮಾಡ್ತಾ ಬಂದರೆ ಇವಾಗ ಇಷ್ಟವರೆಗೂ ಒಂದು 50% ಇಂಪ್ರೂವ್ ಆಗಿದೆ. ಆಲ್ಮೋಸ್ಟ್ ಹುಳುಗಳು ಹೋಗ್ತಾ ಇದೆ. ಸೊ ಇದು ಡಿಪೆಂಡ್ ಆಗುತ್ತೆ ನಿಮ್ಮ ಭೂಮಿಯಲ್ಲಿ ಎಷ್ಟು ಹುಳ ಇದೆ, ಎಷ್ಟು ಇದಿದೆ ಅದ್ರ ಮೇಲೆ ಹೋಗುತ್ತೆ. ಕೆಲವು ಟೈಮ್ ಒಂದು 5 ಸಲ ಆಗುತ್ತೆ, ಕೆಲವು ಟೈಮ್ ಒಂದು 10 ಸಲ ಆದರೂ ಟೈಮ್ ತೊಗೊಳುತ್ತೆ. ಬಟ್ ಖಂಡಿತ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
But results ಅಂತೂ ಇದೆ.
ಇದೆ. ನೀವು ನಾವು ನೋಡ್ಬೋದು ಆಲ್ಮೋಸ್ಟ್ 50% ಪ್ರಾಬ್ಲಮ್ ಆಗಿ ಇಲ್ಲಿ ಚೆನ್ನಾಗಿ ಚಿಗುರ್ತಾ ಇದೆ. ಈ ಗಿಡಗಳಿಗೆ ನೀವು ನೋಡ್ಬೋದು ಅಷ್ಟಕ್ಕಷ್ಟು ಹುಳ ಬರ್ತಾ ಇಲ್ಲ. ಸೊ ಕೆಳಗಿರೋ ಎಲೆಗಳಿಗೆ, ಬಟ್ ಆಲ್ಮೋಸ್ಟ್ ಇಂಪ್ರೂವ್ ಆಗಿದೆ. ಇದು ಆಲ್ಮೋಸ್ಟ್ ಗಿಡ ಸತ್ತೋಗಿರೋ ಲೆವೆಲ್ಗೆ ಬಂದಿತ್ತು, ಇವಾಗ ಇಷ್ಟು ಇಂಪ್ರೂವ್ ಆಗಿದೆ.
ಈ ಗಿಡಕ್ಕೆ ನೋಡಿದ್ರೆ ನೀವು ಇಲ್ಲಿ ಕೆಳಗಡೆ ಎಲ್ಲ ಎಲೆ ಎಲ್ಲ ಮುದುರ್ಕೊಂಡು ಒಂಥರ ವೈರಸ್ ಥರ ಬಂದಿತ್ತು. ಸೊ ಅದಕ್ಕೆ ನಾವು ಹುಳಿ ಮಜ್ಜಿಗೆ ಹೊಡೆದಾಗ ಸ್ವಲ್ಪ ಕಂಟ್ರೋಲ್ ಆಗಿ ಇವಾಗ ನೀವು ಎಲೆ ಇದು ನೋಡ್ಬೋದು. ಸೊ ಇದೊಂಥರ ಇವಾಗ ಸ್ವಲ್ಪ ಅಗಲ ಆಗ್ತಿದೆ, ಸರಿ ರಿಕವರ್ ಆಗ್ತಾ ಇದೆ. 5 ಲೀಟ್ರು ಮೊಸರನ್ನ 20 ಲೀಟ್ರು ನೀರಿಗೆ ಮಿಕ್ಸ್ ಮಾಡಿ ಇಟ್ಟಿದ್ವಿ. ಒಂದು 7 ಡೇಸ್ ಆದಮೇಲೆ ಡೈಲಿ ಬೆಳಿಗ್ಗೆ ಹೊಡಿತಾ ಇದ್ವಿ. ಸೊ ಅದರಿಂದ you can see results ಇಲ್ಲೇ ಗೊತ್ತಾಗುತ್ತೆ, ಈ ಎಲೆಗಳು ಹಿಂಗೆ ಆಗಿರೋದು. ಸೊ ನಾವು ಹೊರಗಡೆ ಹೋಗಿ ತರೋ ಅಂಥ ಅವಶ್ಯಕತೆ ಇಲ್ಲ. ಈಗ ಮನೆಯಲ್ಲಿ ಮೊಸರಿರುತ್ತೆ, ಅದನ್ನೇ ನಾವು ರೆಡಿ ಮಾಡಿಕೊಂಡ್ರೆ ಆಗುತ್ತೆ. ಸೊ ಇನ್ನೊಂದು, ನಾವು ಈ ಎಜುಕೇಟೆಡ್ ಇರೋದ್ರಿಂದ ನಾವು ರೀಸನ್ಸ್, ನಾವು ಏನು ಕಾರಣ ಅಂತ ನೋಡ್ತೀವಿ, ಕಾರಣ ಹುಡ್ಕೊಂಡು ಹೋಗಿ ಅಟ್ ರೂಟ್ ಕಾಸ್ಗೆ ಹೋಗ್ಬಿಟ್ಟು ಅದು ಬರದೇ ಇರೋದು ಬೇಕಾದ್ರೆ ಚಿಕ್ಕದಾಗಿರ್ಬೇಕಾದ್ರೆ ಕಂಟ್ರೋಲ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ.
ಗಿಡಗಳು ಹಾಕಬೇಕು ಅಂತ ಡಿಸೈಡ್ ಮಾಡಾದ್ಮೇಲೆ ನಮಗೆ ಒಂದು ಸೆಟ್ ಆಫ್ ಕಾಮನ್ ಹಾರ್ಡ್ ಕೇಳಿರೋ ಗಿಡಗಳು ಮಾತ್ರ ಹಾಕಬೇಕು ಅಂತ ಪ್ಲ್ಯಾನಿಂಗಲ್ಲಿ ಇದ್ದಿದ್ದು. ಸೊ ಅದಾದಮೇಲೆ ಅಪ್ರೋಚ್ ಮಾಡಿದ್ವಿ ಅವಿನಾಶ್ ಅವ್ರನ್ನ. ಅವರು ಜಸ್ಟ್ ಹೇಳಿದ್ರು ಒಂದು ಅಪ್ರಾಕ್ಸಿಮೇಟಿಗೆ ಒಂದು ಏಕರ್ಗೆ ಆಲ್ಮೋಸ್ಟ್ 1000 ಗಿಡ ಕೂಡಿಸ್ಬೋದು ಅಂತ. ಅದು ಆಲ್ಮೋಸ್ಟ್ ನಮಗೆ ಶಾಕಿಂಗ್ ಆಗಿತ್ತು, 1000 ಗಿಡ ನಿಜವಾಗ್ಲೂ ಕೂರ್ಸೋಕ್ಕಾಗತ್ತಾ ಅನ್ನೋದನ್ನು. ಸೊ ಅದಾದಮೇಲೆ ಅವರೊಂದು ಟೆಂಟೇಟಿವ್ ಲಿಸ್ಟ್ ಕೊಟ್ಟರು, ಗಿಡಗಳು ಇಷ್ಟಿಷ್ಟು ಹಾಕ್ಬೋದು ಅಂತ. ಸೊ ನಾವು ನಮಗೆ ಬೇಕಾದ ಅಗತ್ಯಕ್ಕೆ ತಕ್ಕದಂಗೆ ಸೊ ಅದನ್ನು ಸ್ವಲ್ಪ ಮಾಡಿಫೈ ಮಾಡಿಕೊಂಡು, ಇವಾಗ ಫಾರ್ ಎಕ್ಸಾಂಪಲ್ ಪೆಸ್ಟ್ ಕಂಟ್ರೋಲ್ಗೆ ಸೀತಾಫಲ 150 ಹಾಕಿದ್ದೀವಿ. ಸೊ ಅದು ತುಂಬ ಹೆಲ್ಪ್ ಮಾಡುತ್ತೆ ಪೆಸ್ಟ್ ಕಂಟ್ರೋಲ್ ಮಾಡೋಕ್ಕೆ. ನಿಂಬು ಆಲ್ಮೋಸ್ಟ್ 300 ಗಿಡ ಕೂರಿಸಿದ್ದೀವಿ, ಪಪ್ಪಾಯ 300 ಗಿಡ ಕೂರಿಸಿದ್ದೀವಿ, ಆಮೇಲೆ ಬನಾನಾ 300 ಕೂರಿಸಿದ್ದೀವಿ. ಇದೇ ಥರ ಇದರಲ್ಲಿ ವೆರೈಟಿಗಳನ್ನು ಕೂರಿಸಿದ್ದೀವಿ. ಆಲ್ಮೋಸ್ಟ್ ಒಂದು 50 ಥರ ವೆರೈಟಿ ಹಣ್ಣುಗಳನ್ನು ಕೂರಿಸಿದ್ದೀವಿ. ಇಲ್ಲಿ ಎಕ್ಸಿಕ್ಯೂಟ್ ಮಾಡಿ ಪ್ಲಾಂಟಿಂಗ್ ಮಾಡಾದ್ಮೇಲೆ ಬಿಲೀವ್ ಮಾಡೋಕ್ಕಾಯ್ತು, ಓಕೆ ಇಷ್ಟು ಗಿಡ ಕೂರಿಸ್ಬೋದು ಇಷ್ಟಿದು ಅಂತ. ನಾರ್ಮಲಾಗಿ ನಾವು ನೋಡಿರೋ ಕಾಮನ್ ತೋಟಗಳಿಗೆಲ್ಲ ಹೋದರೆ ಮಾವಿಂದ ಮಾವು 30 ಅಡಿ ಮಿಡ್ಲಲ್ಲಿ ಏನೂ ಗಿಡ ಇರಲ್ಲ. ಆದರೆ ಇಲ್ಲಿ ಮಾವಿಂದ ಮಾವು ಮಿಡ್ಲಲ್ಲಿ ದಾಳಂಬ್ರಿ ಕೂರಿಸಿದ್ದೀವಿ. ಸೊ ಅದೊಂದು ವೈಜ್ಞಾನಿಕವಾಗಿ ಅವರು ಸೈಂಟಿಫಿಕ್ ಪ್ರೂವ್ ಆಗಿದೆ, ಒಂದು ಗಿಡದಿಂದ ಒಂದು ಗಿಡಕ್ಕೆ ಮಾತ್ರ 30 ಅಡಿ ಬೇಕು, ಕೆಲವು ಗಿಡ ಮಿಡ್ಲಲ್ಲಿ ಬೆಳೆಯುತ್ತೆ. ಸೊ ಇವಾಗ ಮಾವಿಂದ ಮಾವು 30 ಅಡಿ ಕೊಟ್ಟಿದ್ದೀವಿ, ಮಿಡ್ಲಲ್ಲಿ ದಾಳಂಬ್ರಿ ಸೇಬೆ ಎಲ್ಲಾನು 5 ಅಡಿಗೆ ಹಾಕ್ಬೋದು ಅಂತ. ಆಮೇಲೆ ಪಪ್ಪಾಯಿಂದ ನುಗ್ಗೆಗೆ, ಪಪ್ಪಾಯಿಂದ ಪಪ್ಪಾಯ 10 ಅಡಿ ಕೊಟ್ಕೊಂಡಿದೀವಿ, ಮಿಡ್ಲಲ್ಲಿ ನುಗ್ಗೆ ಕೂರಿಸಿದೀವಿ. ಸೊ ಇದೆಲ್ಲ ಒಂಥರ ಸೈಂಟಿಫಿಕ್ ಇಂಪ್ಲಿಮೆಂಟ್ ಮಾಡಾದ್ಮೇಲೆ ಪ್ರಾಕ್ಟಿಕಲ್ ಗೊತ್ತಾಗ್ತಾ ಇದೆ, ಓಕೆ ಇಷ್ಟು ಗಿಡ ಕೂರಿಸ್ಬೋದಾ ಅಂತ. ಸೊ ಆ್ಯಕ್ಚುಲಿ ಇಲ್ಲಿ ಫಸ್ಟ್ ಎಂಟ್ರಿ ಕೊಟ್ಟರೆ ಹಾರ್ಡ್ಲಿ ಯಾರು ನಂಬಲ್ಲ 3000 ಗಿಡ ಕೂತಿದೆ ಅಂತ. ಇನ್ಫ್ಯಾಕ್ಟ್ ನಾನು ಪ್ಲಾಂಟಿಂಗ್ ಮಾಡಾದ್ಮೇಲೆ ನನ್ನ ವೈಫನ್ನ ಕರ್ಕೊಂಬಂದು ತೋರಿಸಿದ ತಕ್ಷಣ 3000 ಗಿಡ ಕೂತಿದೆ ಅಂದರೆ ಎಲ್ಲೇನು ಕಾಣ್ತಿಲ್ಲ ಅಂತ ಇದ್ರು. ಸೊ ಹತ್ರ ಎಲ್ಲ ಚಿಕ್ಕ ಚಿಕ್ಕ ಸಸಿ ಆಗಿದೆ ಅಂದರೆ ಹತ್ರ ಕರ್ಕೊಂಬಂದು ತೋರ್ಸಾದ್ಮೇಲೆ ಇಲ್ಲಿ ಮಾವು ಇಲ್ಲಿ ಒಂದು ನುಗ್ಗೆ ಇದೆ ಅಂದರೆ ಈ ಸಾಲಲ್ಲಿ ಓಕೆ ಈ ಸಾಲಲ್ಲೇ 30 ಕೂತ್ಕೊಂಡಿದೆ. ಸೊ ಆ ಥರ ಎಕ್ಸ್ಪ್ಲೇನ್ ಮಾಡೋ ತನಕ ಅವ್ರಿಗೆ ಗೊತ್ತಾಗಲ್ಲ. ಸೊ ಹತ್ರ ಬಂದು ನೋಡಿ ಡೀಟೇಲ್ ಮಾಡಾದ್ಮೇಲೆ ಗೊತ್ತಾಗೋದು.
ನಾವು ಇದು ನ್ಯಾಚುರಲ್ ಫಾರ್ಮಿಂಗ್ ಮಾಡೋದ್ರಿಂದ ಗಿಡ ಸೆಲೆಕ್ಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಎಲ್ಲಿಂದ ತರ್ತೀವಿ ಅನ್ನೋದು. ಆಮೇಲೆ ನಾವು ಈ ಫರ್ಟಿಲೈಸರ್ಸು ಕೆಮಿಕಲ್ಸ್ ಎಲ್ಲ ಏನೂ ಹಾಕದೆ ಇರೋದ್ರಿಂದ ಸೊ that is ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಇವಾಗ ಗಿಡಗಳನ್ನ ಈ ಫಾರ್ ಎಕ್ಸಾಂಪಲ್ ಮೂಸಂಬಿ ಮತ್ತು ಆರೆಂಜ್ ಎಲ್ಲ ನಾವು ನಾಗ್ಪುರಿಂದ ತರಿಸಿದ್ವಿ, ಅದು ದಾಳಿಂಬೆ ಎಲ್ಲ ನಾಗ್ಪುರಿಂದ. ಸೊ ಎಲ್ಲಿ ಅವರು ಆರ್ಗ್ಯಾನಿಕ್ಕಾಗಿ ಎಲ್ಲಿ ಬೆಳೀತಾರೋ ಅಲ್ಲಿ ನೋಡಿ ಅಲ್ಲಿಂದನೇ ಪರ್ಚೇಸ್ ಮಾಡ್ಕೊಂಡು ಬಂದಿದ್ವಿ. ಸೊ that ಅದು ಕೆಮಿಕಲ್ಸ್ ಹಾಕೋ ಅವಶ್ಯಕತೆ ಇರೋದು, they are not use to it ಮೊದಲಿಂದಾನು. So ಆ ಥರ ತಳಿ ಅಲ್ಲಿಂದ ತೊಗೊಂಬಂದು ಮಾಡಿದಾಗ ನಮಗೆ ರಿಸಲ್ಟ್ಸ್ ಚೆನ್ನಾಗಿ ಬರುತ್ತೆ. ಇವಾಗ ಮಾವು ಅದೆಲ್ಲ ತೆಂಗು ಎಲ್ಲ ಲಾಂಗ್ ಟರ್ಮ್ ಕ್ರಾಪ್, it's ಜನ್ರೇಷನ್ಗೆ pass ಆಗುವಂಥ ಗಿಡಗಳದು. ಸೊ ಅದನ್ನು ನಾವು ಯಾವುದೋ ಕಡಿಮೆಗೆ ಸಿಗುತ್ತೆ ಅಂತ ತೊಗೊಂಬಂದು ಹಾಕಿ ಯಾಮಾರಬಾರ್ದು. ಸೊ ಯಾಕಂದರೆ ನೆಕ್ಸ್ಟ್ ಜನ್ರೇಷನ್ಗೆಲ್ಲ ಬೆನಿಫಿಟ್ ಬರೋದ್ರಿಂದ ನೋಡಿ ಚೆನ್ನಾಗಿರೋದು ತೊಗೊಂಬರ್ಬೇಕು. ಆಮೇಲೆ ನಮ್ಮ ನೆಕ್ಸ್ಟ್ ಜನ್ರೇಷನ್ ನಮ್ಮನ್ನ ಬ್ಲೇಮ್ ಮಾಡಬಾರ್ದು, ಯಾವುದೋ ಗಿಡ ಹಾಕಿದ್ದಾರೆ ಬರ್ತಾ ಇಲ್ಲ ಅಂತ. ಸೊ ಇವಾಗ ಈ ತೆಂಗಿಗೆಲ್ಲ ಬರೋದಕ್ಕೆ ಆಲ್ರೆಡಿ 8 ವರ್ಷ ಆಗಿದೆ. 8 ವರ್ಷ ನಾವು ಕಾದಿರ್ತೀವಿ. ಅದಾದಮೇಲೆ ಬರಲಿಲ್ಲ ಅಂದರೆ, ಚೆನ್ನಾಗಿ ಬರಲಿಲ್ಲ ಅಂದರೆ ರಿಪೆಂಟ್ ಆಗೋ ಬದಲು ಮೊದಲೇ ಒಂದು 5 ರೂಪಾಯಿ 10 ರೂಪಾಯಿ ಜಾಸ್ತಿ ಹೋದರೂ ಪರವಾಗಿಲ್ಲ, ಒಳ್ಳೆ ಗಿಡನ ತೊಗೊಂಬಂದು ಹಾಕೋದು ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ನಾವಿಲ್ಲಿ ನಿಂಬೆ ಎಲ್ಲ ಮುಲ್ಕಾಲ್ಮೂರಿಂದ ತಂದಿದ್ದೀವಿ. ಅದು ಡ್ರೈ ಲ್ಯಾಂಡ್ ಆಗಿರೋದ್ರಿಂದ ಇಲ್ಲೂ ನಮಗೆ ಸ್ವಲ್ಪ ಡ್ರೈ ಇರೋದ್ರಿಂದ ಆ ಕ್ಲೈಮ್ಯಾಟಿಕ್ ಕಂಡೀಷನ್ಸ್ಗೂ ಸೂಟ್ ಆಗುತ್ತೆ. ಆಮೇಲೆ ಬಾಳೆ ಎಲ್ಲ
ಬಾಳೆ ಕೂಡ ನಂಜನಗೂಡು ಕಡೆಯಿಂದ ತಂದಿದ್ದು, ಅಲ್ಲಿ ಡೈಲ್ಯಾಂಡ್ ಇರೋದ್ರಿಂದ ಬಾಳೆ ಆಲ್ಮೋಸ್ಟ್ ನಂಜನಗೂಡಿಂದ ತಂದಿದ್ದು. ಸೊ ಬಾಳೆ ದಿಂಡು ಹಾಕಿದ್ದೀವಿ ನಾವು, ಸಸಿ ಹಾಕಿಲ್ಲ. ಆಲ್ಮೋಸ್ಟ್ ಎಷ್ಟೊಂದು ಕಡೆ ಚೆನ್ನಾಗಿ ಮೊಳಕೆ ಬರ್ತಾ ಇದೆ. ಸೊ ಕಂಪ್ಲೀಟ್ ಏನು ಹಾಕಿದ್ವಿ ಎಲ್ಲ ನಾಟಿನೇ ಹಾಕಿರೋದು, ಯಾವುದು ಪರ್ಟಿಕ್ಯುಲರ್ ವೆರೈಟೀಸ್ ಎಲ್ಲ ಹಾಕಿಲ್ಲ. ನುಗ್ಗೇನು ಆಲ್ಮೋಸ್ಟ್ ನಾಟಿನೇ ಹಾಕಿರೋದು ನಾವು. ಸೊ ಮೇಯ್ನು ಈಲ್ಡ್ ಸೆಲೆಕ್ಷನ್ ತುಂಬ ಇಂಪಾರ್ಟೆಂಟು, ಎಲ್ಲಿಂದ ತರ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟು. ಸೊ ಅಲ್ಲಿ ತಂದು ವ್ಯವಸಾಯ ಮಾಡಿ ಒಂದು ಸ್ವಲ್ಪ ದಿನಕ್ಕೆ ನಿಮಗೆ ಅದು ಫುಲ್ಲು ಗಿಡಗಳೆಲ್ಲ ಒಣಗಿ ಮತ್ತೆ ಚಿಗುರಬೇಕು. ಕೆಲವ್ರು ಏನು ಅನ್ಕೊತಾರೆ, ಹಾಕಿದ ತಕ್ಷಣ ಎಲ್ಲ ಗಿಡಗಳು ಸತ್ತೋಗ್ತಾ ಇದೆ ಅಂತ. ಸೊ ನಾವು ಅದೇ ಪರ್ಸೆಪ್ಷನಲ್ಲಿ ಇದ್ವಿ. ಅದು ಕಂಪ್ಲೀಟ್ ಒಣಗಿ ಒಂದು 15-20 ದಿನ ಆ ಭೂಮಿಗೆ ಅಡ್ಜಸ್ಟ್ ಆದ ಮೇಲೆ ಚಿಗುರಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇವಾಗ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ ನಮ್ಮ ಭೂಮಿಗೆ ಗಿಡಗಳು ತಂದಿರೋದು. ಒಂದೊಂದು ಜಾಗಕ್ಕೆ ಒಂದೊಂದು ವಾತಾವರಣದಿಂದ ಒಂದೊಂದು ಗಿಡ ಒಂದೊಂದು ವಾತಾವರಣದಲ್ಲಿ ಬೆಳೆದಿರುತ್ತೆ. ಇಲ್ಲಿ ತಂದು ಆ ವಾತಾವರಣಕ್ಕೆ ಅಡ್ಜಸ್ಟ್ ಆಗಕ್ಕೆ ಅಟ್ಲೀಸ್ಟ್ ಒಂದು ತಿಂಗಳ ತನಕ ಬೇಕು ನಿಮಗೆ. ಸೊ ಒಂದು ತಿಂಗಳಾದ್ಮೇಲೆ ನೀವು ಆ್ಯಕ್ಚುಲ್ ರಿಸಲ್ಟ್ಸ್ ನೋಡೋಕೆ ನೋಡ್ತೀರಾ, ಗಿಡ ಬದುಕ್ತಾ ಇದೆಯಾ ಸತ್ತಿದೆಯಾ ಅನ್ನೋದು.
ಎಷ್ಟೊಂದು ನಾವು ತಂದಾಗ ಗಿಡಗಳು ಎಲೆಗಳೆಲ್ಲ ಒಣಗೋಗಿ ಉದುರೋಗೋದು, ನಾವೇನಿದು ಹೋಗ್ಬಿಟ್ಟಿದೆಯಲ್ಲ ಅಂತ ಅನ್ಕೋತಾ ಇದ್ವಿ. ಆಮೇಲೆ ಇವಾಗ ಅದೇ ಇದರಲ್ಲಿ ಚಿಗುರೋಡೋದು ನೋಡಿ ಒಂದು ಸ್ವಲ್ಪ ಖುಷಿ ಆಗುತ್ತೆ ಆ್ಯಕ್ಚುಲಿ. ಅದು ಈ ಥರ ಗಿಡಗಳು ಹೋಗಿದೆ ಅಂದ್ಕೊಂಡಿರೋದು ನೋಡಿ ಅದರಲ್ಲೇ ಬರ್ತಾ ಇದೆ ಅಲ್ಲ ಅಂತ. So it's all about nature. So ಒಂದು ಇವಾಗ ನಾವೆಲ್ಲಾದರೂ ಹೊರಗಡೆ ಇವಾಗ ಕೆಲಸಕ್ಕೆ ರೀಲೊಕೇಟ್ ಆಗ್ಬೇಕಾರೇನೋ ಒಂದು ಹೊಸ ಜಾಗಕ್ಕೆ ಹೋದಾಗ we also take some time. ಅದೇ ಥರ ಗಿಡಗಳೂ ಟೈಮ್ ತೊಗೊಂಡು ಅದೇ ಸರಿ ಹೋಗುತ್ತೆ. So we have to be patient ಅಷ್ಟೇ. ನಾವು ಈ ತೋಟ ಮಾಡಿ ಕೆಲ್ಸದವ್ರನ್ನ ಇಟ್ಟಿದ್ದೀವಿ, ಬಟ್ ಆದ್ರೂ ನಮಗೊಂದು ಇರುತ್ತಲ್ಲ, ಅಷ್ಟೆಲ್ಲ ಬಂಡವಾಳ ಹಾಕಿ ಏನು ನಡೀತಾ ಇದೆ ಅಲ್ಲಿ, ಏನಾಗ್ತಿದೆ ಅಂತ ಗೊತ್ತಾಗಬೇಕು. ನಾವು ವಾರಕ್ಕೊಂದು ದಿನ ಬರ್ತೀವಿ, ರಜಾ ಇರ್ಬೇಕಾದ್ರೆ ಬಂದು ಹೋಗ್ತೀವಿ. ಬಟ್ ಆದರೂ ವಾರದಲ್ಲಿ ಏನು ನಡೆಯುತ್ತೆ ಅನ್ನೋ ಗೊತ್ತಾಗಬೇಕು ಅನ್ನೋ ರೀಸನಿಂದ ಕ್ಯಾಮ್ರಾ ಹಾಕಿದ್ವಿ. ಸೊ ಅದರಲ್ಲಿ ನಮಗೆ ಏನು ಅಡ್ವಾಂಟೇಜ್ ಅಂದರೆ, ಯಾರು ಬರ್ತಾರೆ, ಈ ಕೆಲ್ಸದವ್ರು ಕೆಲಸ ಮಾಡ್ತಾ ಇದ್ದಾರಾ, ಸಸಿಗಳಿಗೆ ನೀರು ಬಿಟ್ರಾ, ಇಲ್ಲಿ ನಾವು ಕನ್ಸ್ಟ್ರಕ್ಷನು ಮಾಡ್ತಿದ್ವಿ. ಸೊ ಆವಾಗ ಅಲ್ಲಿ ಕೆಲಸದವರು ಕರೆಕ್ಟಾಗಿ ಟೈಮಿಗೆ ಬರ್ತಾರಾ, ಏನು ನಡೀತಾ ಇದೆ, ಪ್ರೋಗ್ರೆಸ್ ಏನಿದೆ. ಕೆಲವೊಂದು ಸತಿ ಸುಮ್ಮನೆ ಇಲ್ಲೇ ಇದ್ದೀನಿ ಅಂತ ಹೇಳ್ತಾರೆ, ಇಲ್ಲಿ ನೋಡಿದ್ರೆ ಇರೋದಿಲ್ಲ. ಸೊ ಆ ಥರ ಎಲ್ಲ ಆಗ್ತಿತ್ತು. ಇವಾಗ ಇದೆಲ್ಲ ಹಾಕಿದ್ಮೇಲೆ ಅವರೂ ಇಲ್ಲ ಅಂದರೆ ಇಲ್ಲ ಅಂತಲೇ ಹೇಳ್ತಾರೆ. ಸೊ ಅದು ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಇದು ಆ್ಯಕ್ಚುಲಿಗೆ ಫಸ್ಟು ಗಿಡ ನೆಡೋಕ್ಕೆ ಮುಂಚೆ ಭೂಮಿ ತುಂಬ ಗಟ್ಟಿ ಇರೋದ್ರಿಂದ ನಾವು 5ನೇ ಹಾಕ್ಸಿ ಮತ್ತೆ ರೋಟಿವೇಟ್ರ್ ಹೊಡೆದು ಮತ್ತೆ 5ನೇ ಹಾಕ್ಸಿ ಮಾಡಾದ್ಮೇಲೆ ಒಂದು 2 ದಿನ ಬಿಟ್ಟು ಚೆನ್ನಾಗಿ ಮಳೆ ಬಂದು ಭೂಮಿ ಸ್ವಲ್ಪ ತಾವ ಎಳ್ಕೊಂತು. ಎಳ್ಕೊಂಡಾಮೇಲೆ ಉಡ್ಲಿ ಅವರೇ ಮತ್ತು ಅಳಸಂದೆ ಎಲ್ಲ ಕಡೆ ಆಲ್ಮೋಸ್ಟ್ ಚೆಲ್ಲಿದ್ದೀವಿ. ಅದೆಲ್ಲ ಚೆಲ್ಲಿ ಒಂದು ಸ್ವಲ್ಪ ಚಿಗುರು ಬಂದಾದಮೇಲೆ ಒಂದು 3 ವಾರ ಬಿಟ್ಟು ಗಿಡ ನೆಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಗಿಡ ನೆಡಬೇಕಾದ್ರೆ ಒಂದು ಇಂಪಾರ್ಟೆಂಟ್ ಏನಂದರೆ, ಕೆಲವರು ಗುಂಡಿ ದೊಡ್ಡದಾಗಿ ಹೊಡಿತಾರೆ, ಕೆಲವರು ಗುಂಡಿ ಚಿಕ್ಕದಾಗಿ ಹೊಡಿತಾರೆ. ಸೊ ನಿಮ್ಮ ಗಿಡ ಸೈಜ್ ಪ್ಯಾಕೆಟ್ ಎಷ್ಟಿರುತ್ತೋ ಅದಕ್ಕೆ ತಕ್ಕದಂಗೆ ನೋಡಿ ಗುಂಡಿ ಹೊಡೀರಿ. ಸೊ ಮಣ್ಣು ಮುಚ್ಚುವಾಗಾದ್ರೂ ಕರೆಕ್ಟಿಗೆ ನಿಮ್ಮ ಎಷ್ಟು ಬೇರ್ಗಿಂತ ಮೇಲಿರುತ್ತೋ ಅಷ್ಟಕ್ಕೆ ಮಾತ್ರ ಮಣ್ಣು ಮುಚ್ಚಿ. ನಾವು ಎಲ್ಲ ಗುಂಡಿ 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 ಗಿಡ ಹಾಕಕ್ ಮುಂಚೆ ಒಂದೊಂದು ಕೈ ಗೊಬ್ಬರ ಹಾಕೊಂಬಂದಿದ್ದೀವಿ. 2 ಗೊಬ್ಬರ ಮಿಕ್ಸ್ ಮಾಡಿದ್ವಿ, ಕೋಳಿ ಗೊಬ್ಬರ ಮತ್ತು ನಾಟಿ ಹಸು ಗೊಬ್ಬರ ಮಿಕ್ಸ್ ಮಾಡಿದ್ದೀವಿ. ನೀವು ಗೊಬ್ಬರ ಯಾವ್ದು ಬೇಕಾದ್ರೂ ಹಾಕೊಂಬಂದು ನಿಮ್ಗೆ ತಕ್ಕಂಗೆ ಆದಷ್ಟು ನಾಟಿ ಹಸು ಗೊಬ್ಬರ ಹಾಕಿದ್ರೆ ಒಳ್ಳೆ ರಿಸಲ್ಟ್ಸ್ ಬರುತ್ತೆ.
ರಿಸಲ್ಟ್ಸ್ ಕಾಣ್ಬೋದು.
ಸೊ ಅದೇ ಥರ ನೋಡ್ಬೋದು, ದಾಳಂಬ್ರಿಗೆ ಅಷ್ಟು ಗುಂಡಿ ತೊಡೋದು ಬೇಕಾಗಿಲ್ಲ, ಆದರೆ ಮಾವು ತೆಂಗುಗೆ ಗುಂಡಿ ದೊಡ್ಡದಾಗಿ ತೆಗಿಬೇಕು. ಸೊ ಅದು ನಿಮ್ಮ ಪ್ಯಾಕೆಟ್ ಸೈಜು ಗಿಡ ತಂದಿರೋ ಸೈಜ್ ಮೇಲೂ ಡಿಪೆಂಡ್ ಆಗುತ್ತೆ. ಚಿಕ್ಕ ಸೈಜ್ ಆದರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೈಯಲ್ಲೇ ತೆಗ್ಸಿರೋದು ನಾವು ಗುಂಡಿ, ಯಾವುದು JCBಯಲ್ಲಿ ಹೊಡ್ಸಿಲ್ಲ. ಕಂಪ್ಲೀಟ್ ಗಿಡಗಳೆಲ್ಲ ಕೈಯಲ್ಲೇ ಗುಂಡಿ ತೆಗ್ಸಿ ಹಾಕ್ಸಿರೋದು.
ನಾವಿಲ್ಲಿ ಕೆಲಸ ಮಾಡೋಕ್ಕಿರೋದು. ನಾವು ಬೆಳಗ್ಗೆ ಇರೋ ಬರೋ ಹುಲ್ಲನ್ನೆಲ್ಲ ಕಿತ್ಕೊಂಡು ಗಿಡನ ಕ್ಲೀನ್ ಮಾಡ್ಕೊತ ಇದ್ದೀವಿ. ಕರೆಂಟ್ ಬಂದಟ್ಟಿಗೆ ಗಿಡಕ್ಕೆ ನೀರು ಹಾಸ್ಕೊಂಬೋದು. ಆಮೇಲೆ ಮತ್ತು ತಿರ್ಗಿ ಯಾವ ಗಿಡಕ್ಕೆ ನೀರು ಬೀಳ್ತಾವೋ, ಈ ಡ್ರಿಪ್ ಪೈಪ್ ಹಾಕಿದ್ದೀವಲ್ಲ, ಒಂದ್ರಾಗ ಕಸ್ರು ಕಟ್ಕೊಂತತ, ಒಂದ್ರಕ್ಕ ನೀರು ಬೀಳೋದಿಲ್ಲ. ಒಂದು ಗಿಡಕ್ಕೆ ನೀರು ಬೀಳ್ತತೆ, ಇನ್ನೊಂದು ಗಿಡಕ್ಕೆ ನೀರು ಬೀಳೋಲ್ಲ. ಅದನ್ನು ಚೆಕ್ ಮಾಡ್ಕೋಬೇಕು. ಮಕ್ಕಳು ಮರಿನ ಎಷ್ಟು ಕಾಳಜಿ ನೋಡ್ಕೊಂತೀವೋ ನಾವು ಅಷ್ಟು ಕಾಳಜಿ ನೋಡ್ಕೊಂಡ್ರೆ ಗಿಡ ವಾತಾವರಣ, ಗಿಡ ಮರ ಬೆಳೆಸಿದರೆ ಹಣ್ಣು ಕೊಡುತ್ತೆ, ಗಾಳಿ ಕೊಡುತ್ತೆ, ಇನ್ನು ಎಲ್ಲ ಕೊಡುತ್ತೆ.
ಇಷ್ಟೆಲ್ಲ ಕಷ್ಟಪಟ್ಟು ಜಮೀನು ಮಾಡ್ತೀವಿ, ಎಲ್ಲರೂ ಕೇಳ್ತಾರೆ ಏನಕ್ಕೆ ಅಷ್ಟೊಂದೆಲ್ಲ ದುಡ್ಡು ಹಾಕ್ತೀರಾ ವೇಸ್ಟು ಅಂತ. ಆಮೇಲೆ ಇಲ್ಲಿ ಅಕ್ಕಪಕ್ಕದವರು ಸರ್ ಇಷ್ಟೆಲ್ಲ ಮಾಡ್ತಿದ್ದೀರಾ, ನಿಮ್ಗೆ ಯಾವಾಗ ಇನ್ಕಮ್ ಬರೋದು ಅಂತ ಕೇಳ್ತಾರೆ. ಸೊ ಅದಕ್ಕೆ ನಾವು ಇವಾಗ ನಮಗೆ ಪರವಾಗಿಲ್ಲ, ಬೆಂಗಳೂರಲ್ಲಿ ನಮ್ಗೆ ಬೇರೆ ಏನೋ ಪ್ರೊಫೆಷನ್ ಇದೆ, ಅದರಿಂದ ನಡೆಯುತ್ತೆ. ಬಟ್ ಇದನ್ನೇ ಮಾಡೋ ಅಂಥವ್ರಿಗೆ ಏನು ಹೇಳ್ತೀವಿ ಅಂದರೆ, ಇವಾಗ ನಮ್ದು ಇದರಲ್ಲೇ ತೊಗೊಂಡ್ರೆ ಈ ಮಾಡಲಲ್ಲಿ ನೋಡಿದ್ರೆ ನಾವು 15 ಫೀಟ್ ಬೆಡ್ ಇದೆ ಅಲ್ಲ, ಸೊ 3 ಲೈನಲ್ಲಿ ಹಾಕ್ಕೊಂಡಿದ್ದೀವಿ. ಸೊ ಇನ್ ಬಿಟ್ವೀನ್ ಮಧ್ಯದಲ್ಲಿ ತರಕಾರಿ, ಸೊಪ್ಪು, ಹೂವು ಆ ಥರ ಬೆಳ್ಕೊಂಡ್ರೆ ಅವ್ರಿಗೂ ರೆಗ್ಯುಲರ್ ಇನ್ಕಮ್ ಆಗುತ್ತೆ. ಇವಾಗ ಯಾರಿಗೇನು ಆದಾಯ ಇಲ್ಲದೆ ಇರೋರು ಫುಲ್ 24 ಅವರ್ಸ್ ಇಲ್ಲೇ ಟೈಮ್ ಕೊಡ್ತೀನಿ ಅನ್ನೋರಿಗೆ ಸೊ ಇದರಲ್ಲೂ ಆಪ್ಟಿಮೈಸ್ ಮಾಡ್ಕೊಬೋದು. ಆಫ್ಟರ್ 1 ಇಯರ್ ನಮಗೆ ಇಲ್ಲಿ ನುಗ್ಗೆ ಇದೆ, ನುಗ್ಗೆ ಆಲ್ಮೋಸ್ಟ್ ಒಂದು 300 ಇದೆ. ಆದರೆ ಒಂದೊಂದು ಗಿಡದಿಂದನೂ ಅರೌಂಡ್ 20 kg ಬರುತ್ತೆ. ಆಮೇಲೆ ಪಪಾಯ ಇದೆ, ಪಪಾಯನೂ ಅದೊಂದು 300 ಹಾಕಿದ್ದೀವಿ.
ಪಪ್ಪಾಯ,
ಸೊ ಅದರಲ್ಲೂ ಒಂದು ಗಿಡದಿಂದ we can expect around 10 to 12 kgs.
ಬನಾನ.
ಆಮೇಲೆ ಬನಾನಾ ಇದೆ, ಅದರಿಂದ ಒಂದು 6 to 8 kgs ಒಂದೊಂದು ಗೊನ್ನೆ ಎಕ್ಸ್ಪೆಕ್ಟ್ ಮಾಡ್ಬೋದು 1 ಇಯರ್ಗೆ. We can start seeing money after that. 3 ವರ್ಷದ ನಂತರ ನಮಗೆ ಆರೆಂಜು, ಗೋವಾ, ಆಮೇಲೆ ನಿಂಬೆಹಣ್ಣು, ಸೀತಾಫಲ, ಅದರಿಂದ we can start seeing some money. ಅದು ಹಾರ್ವೆಸ್ಟ್ ಆಗ್ತಾ ಇದ್ದಂಗೆ ಇದು ಬರುತ್ತೆ 3 ವರ್ಷದ ನಂತರ. ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಬೋದು ನಾವು ಎಷ್ಟು ಗಿಡಗಳು ಹಾಕಿದ್ದೀವಿ, ಯಾವಾಗಿನ ರೇಟ್ ಏನಿರುತ್ತೆ ನೋಡಿಕೊಂಡು you can see ಎಷ್ಟು ಬರುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಬೋದು. ಆಫ್ಟರ್ 5 ಇಯರ್ಸು ನಮಗೆ ಮ್ಯಾಂಗೋ, ಆಮೇಲೆ ಕೋಕೋನೆಟ್ಟು ಅದೆಲ್ಲ ಹಾರ್ವೆಸ್ಟು ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ಆಲ್ಮೋಸ್ಟ್ 5 ಇಯರ್ಸ್ ಆದಮೇಲೆ ನೋಡಿದ್ರೆ ಎಲ್ಲ ಫುಲ್ ಎಲ್ಲ ಗಿಡಗಳಿಂದನೂ ಹಾರ್ವೆಸ್ಟ್ ತೊಗೊಬೋದು. ಸೊ ಡಬಲ್ಕರ್ ಅವ್ರು ಹೇಳ್ದಂಗೆ ಒಂದು ಎಕರೆಯಲ್ಲಿ 22,000 kg ಆಹಾರ ಬೆಳಿಬೋದು ಅಂತ. ಸೊ ನಮ್ಮದೊಂದು ಸಣ್ಣ ಪ್ರಯತ್ನ ಅದರ ಕಡೆಗೆ. ಸೊ ನೋಡೋಣ ಹೇಗಾಗುತ್ತೆ ಅಂತ ನಾವು ಕುತೂಹಲದಿಂದ ಕಾಯ್ತಾ ಇದ್ದೀವಿ.
ಯುವಕರು ಕೂಡ ನಾನು ಹೇಳೋದು, ಆದಷ್ಟು ಬನ್ನಿ ಕೃಷಿ ಕಡೆ ಸ್ವಲ್ಪ ಒಲವನ್ನು ತೋರಿ. ಸೊ ನಿಮಗೊಂಥರ ರಿಫ್ರೆಶಿಂಗ್ ಚೇಂಜ್ ಇರುತ್ತೆ. ಒಂದೇನು ಹೇಳೋದು ಅಂದರೆ, ಕೆಲಸ ಬಿಟ್ಟು ಬಂದು ಕೃಷಿ ಕಡೆ ಇದು ಮಾಡಬೇಡಿ. ನೀವು ಕೆಲಸ ಮಾಡಿಕೊಂಡು ಇದನ್ನು ಮಾಡ್ಬೋದು. ಇದೆಲ್ಲ ನಾವು ಹಾಕಿರೋದು ಲಾಂಗ್ ಟೈಮ್ ಕ್ರಾಪ್ ಇರೋದ್ರಿಂದ ಸೊ ಆಲ್ಮೋಸ್ಟ್ ಕೆಲಸ ಮಾಡ್ಕೊಂಡು ಮ್ಯಾನೇಜ್ ಮಾಡ್ಬೋದು. ಒಬ್ಬ ಕೆಲ್ಸದವ್ನು, ಒಳ್ಳೆ ಕೆಲ್ಸದವ್ನು ನಿಮ್ಗೆ ಸಿಕ್ಕಿದ್ರೆ, ನಮ್ಗೆ ನರಸಿಂಹ ಅಂತವ್ರು ಒಳ್ಳೆ ಕೆಲ್ಸದವ್ರು ಸಿಕ್ಕಿದ್ದಾರೆ, ಅದ್ನ ನೋಡ್ಕೊಂಡು ಆರಾಮಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಕೃಷಿ ಕಡೆ ಒಲವು ಕೊಡೋದ್ರಿಂದ ನಿಮಗೆ ತುಂಬ ಆರೋಗ್ಯಕರವಾಗಿರ್ತೀರ. ನಾವಿಲ್ಲಿ ವಾರಕ್ಕೊಂದ್ಸಲಿ ಬರ್ತೀವಿ, ಸುತ್ತಾಡಿಕೊಂಡು ಒಳ್ಳೆ ವ್ಯವಸಾಯ, ಒಳ್ಳೆಯ ಜಾಗದಲ್ಲಿ ಆರೋಗ್ಯವಾಗಿ ಗಾಳಿ ಎಲ್ಲ ಇದು ಮಾಡ್ಕೊಂಡು ಆಲ್ಮೋಸ್ಟ್ ಇಲ್ಲೇ ಇದ್ದು ಹೋಗ್ತೀವಿ. ಸೊ ಅದೇ ಬೇರೆ ಎವ್ರಿ ಸ್ಯಾಟರ್ಡೆ ಸಂಡೇ ಬೇರೆ ಕಡೆ ಹೋಗ್ಬಿಟ್ಟು ಖರ್ಚು ಮಾಡಿಕೊಂಡು ಔಟಿಂಗೆಲ್ಲ ಹೋಗೋ ಬದಲು ಇಲ್ಲಿ ಬಂದು ಆಲ್ಮೋಸ್ಟು ಫುಲ್ಲು ಆರೋಗ್ಯಕರವಾಗಿ ಇರ್ತೀವಿ. ಬಂದು ಎಲ್ಲ ನೋಡಿಕೊಂಡು ಎಲ್ಲ ವ್ಯವಸಾಯ ಎಲ್ಲ ಮಾಡಿಕೊಂಡು ಆಲ್ಮೋಸ್ಟ್ ವಾರಕ್ಕೊಂದ್ಸಲಿ ಇಲ್ಲ ವಾರಕ್ಕೆ 2 ಸಲ ಕೂಡ ಒಂದು ಟೈಮ್ ಬರಬೇಕಾಗತ್ತೆ. ಬಟ್ ಒಂದು ಏನು ಹೇಳೋದಂದರೆ, ಎರಡು ಪ್ಯಾರಲಲ್ಲಿಗೆ ಮ್ಯಾನೇಜ್ ಮಾಡೋಕ್ಕೆ ಟ್ರೈ ಮಾಡಿ.
ಆಮೇಲೆ ಈ ಜನ ಸಿಟಿಯಲ್ಲಿ ಸೈಟ್ ತೊಗೊಳ್ತಾರೆ. ಸೊ ಸೈಟ್ ಬದಲು ನಾನೇನು ಸಜೆಸ್ಟ್ ಮಾಡೋದು, ಒಂದು ಅರ್ಧ ಎಕರೆ ತೊಗೊಂಡು ನಿಮಗೆ ಅಂತ ಒಂದು ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಬೆಳೆದ್ರೆ ಅದು ಬೆಳೆದಿರೋದ್ರಲ್ಲಿ ನಿಮಗೇನು ಅಂದರೆ ನಿಮ್ಗೆ ಅದರಿಂದ ಏನು ಬರದೇ ಇರ್ಬೋದು, ಅಟ್ಲೀಸ್ಟ್ ನಿಮಗೆ ಆ ಸೈಟ್ ತೊಗೊಂಡ್ರೆ ಏನು ಅಪ್ರಿಷಿಯೇಟ್ ಆಗುತ್ತೆ. ಅದೇ ಥರ ಅಗ್ರಿಕಲ್ಚರ್ ಲ್ಯಾಂಡ್ ತೊಗೊಂಡ್ರು ಅಪ್ರಿಷಿಯೇಟ್ ಆಗುತ್ತೆ. ಅದರಲ್ಲಿ ಈ ಥರ ಈ ಗಿಡ ಇವಾಗ ನಾವು ಫ್ರೂಟ್ಸ್ ಹಾಕಿದ್ದೀವಿ, ಅದರಿಂದ ನಿಮಗೆ ಇನ್ಕಮು ಬರುತ್ತೆ. ಇನ್ಕಮ್ ಬರದೇ ಇದ್ರೂ ಅಟ್ಲೀಸ್ಟ್ ನೀವು ವಿಷ ಇಲ್ಲದೆ ಇರೋ ಆಹಾರ ತಿಂತೀರಲ್ಲ. So you don't have anything to lose. ಅಲ್ಲಿ ನಿಮ್ಮದೇ ಜಾಗ ಇರುತ್ತೆ, ನಿಮಗೆ ನಮ್ಮ ಜಾಗಕ್ಕೆ ಹೋಗೋ ಖುಷಿ ಇರುತ್ತೆ ಎವ್ರಿ ಟೈಮು. ಬೇರೆ ಎಲ್ಲೋ ಕಾಸು ಕೊಟ್ಟು ಹೋಗೋದ್ರ ಬದಲು ನಮ್ಮ ಜಾಗಕ್ಕೆ ಬಂದು ನಾವೇ ಟೈಮ್ ಸ್ಪೆಂಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಫ್ಯಾಮ್ಲಿ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ಬೋದು. ಒಂದು ಒಳ್ಳೆ ಚೇಂಜ್ ಅನ್ನೋದು ಇರುತ್ತೆ ನಮಗೆ.